ಜೂನ್ 26 ವಿಶ್ವಾದ್ಯಂತ ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಸಾರ್ವಜನಿಕ ಸಭೆಗಳಿರ್ಬೋದು ಅಥವಾ ಡ್ರಗ್ ಪೆಡ್ಲರ್ಸ್ ಪೆರೇಡ್, ಡ್ರಗ್ ಕನ್ಸ್ಯೂಮರ್ಸ್ದು ಒಂದು ಅವೇರ್ನೆಸ್ ಕ್ಯಾಂಪೇನು, ಅದೇ ರೀತಿ ಸಾಕಷ್ಟು ಪ್ರಯತ್ನಗಳು ನಮ್ಮ ಕಡೆಯಿಂದ ಮಾಡಿದ್ದೀವಿ. ಸಾಕಷ್ಟು ಕೇಸ್ಗಳನ್ನ ಕೂಡ ಮಾಡಿದ್ದೀವಿ. ಅಷ್ಟರ ಹಿನ್ನೆಲೆಯಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ಶಾಲಾ ಕಾಲೇಜುಗಳಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ನಾವು ವಿದ್ಯಾರ್ಥಿಗಳನ್ನು ರೀಚ್ ಮಾಡುವಂಥ ಕೆಲಸ ಕೂಡ ಮಾಡಿದ್ದೀವಿ. ಇದೆಲ್ಲದರ ಜೊತೆಗೆ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡುವಂಥದ್ದು, ಈ ಮಾದಕ ವಸ್ತುಗಳ ಸಮಸ್ಯೆ ಒಂದು ಮರಕ್ಕೆ ಹಿಡಿದಿರುವಂತಹ ಗೆದ್ದಲಿದ್ದ ಹಾಗೆ. ಒಬ್ಬ ಮನುಷ್ಯನಿಗೆ ಅಂಟಿದ್ರೆ ಅದು physically, emotionally, intellectually, socially, mentally ಎಲ್ಲ ರೀತಿಯಿಂದನೂ ಅದು ತುಂಬ ಹಾರ್ಮ್ ಮಾಡುತ್ತೆ. ಹಂಗಾಗಿ ಇದರಿಂದ ದೂರ ಇರುವಂಥದ್ದು ಭಾಳ ಉತ್ತಮ. ಇದು ಕೇವಲ ಪೊಲೀಸ್ ಇಲಾಖೆ ಅಷ್ಟೇ ಅಲ್ಲ, ಎಲ್ಲ ಇಲಾಖೆಗಳು, ಸಾರ್ವಜನಿಕರು, ಪ್ರತಿ ಕುಟುಂಬದಲ್ಲೂ ಕೂಡ ಇದ್ರ ಬಗ್ಗೆ ಜಾಗೃತಿ ಅಭಿಯಾನ ಮೂಡಬೇಕಾಗಿದೆ.
ಸರಿ, ತಡೆಗಟ್ಟುವುದಾದರೂ ಹೇಗೆ ಸರ್?
ತಡೆಗಟ್ಟುವಂಥದ್ದು ನಮ್ಮ ಕಡೆಯಿಂದ ನಾವು ಪೆಡ್ಲರ್ಸ್ ಮೇಲೆ ಕೇಸ್ ಮಾಡಿದ್ದೀವಿ, ಕನ್ಸ್ಯೂಮರ್ಸ್ ಮೇಲೆ ಕೇಸ್ ಮಾಡಿದ್ದೀವಿ, ಯಾರು ಈ ಒಂದು ಕೃತ್ಯಗಳನ್ನ ಸಪೋರ್ಟ್ ಮಾಡ್ತಾರೆ ಅವ್ರಗಳ ಮೇಲೆ ಕೇಸ್ ಮಾಡಿದ್ದೀವಿ. ಸೊ ಅಷ್ಟಾಗಿಯೂ ಕೂಡ ಕೆಲವು ಅಲ್ಲಲ್ಲಿ ಮೂವ್ಮೆಂಟ್ ಆಗುತ್ತೆ. ಬಟ್ ಸಬ್ಸ್ಟ್ಯಾನ್ಷಿಯಲಿ ನಮ್ಮ ಅವಳಿ ನಗರದಲ್ಲಿ ಕಮ್ಮಿ ಆಗಿದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಇದ್ರ ಜೊತೆಗೆ ಸುಮಾರು 18 ಜನರನ್ನು ನಾವು ಎಕ್ಸ್ಟರ್ನ್ಮೆಂಟ್ ಮಾಡಿದ್ದೀವಿ. ಏನಂದರೆ ಗಡಿಪಾರು ಮಾಡುವಂಥದ್ದು, ಗಡಿಪಾರು ಮಾಡಿದ್ದೀವಿ. ಅಷ್ಟಾಗಿಯೂ ಕೂಡ ಅಲ್ಲಲ್ಲಿ ಕೆಲವು ಪ್ರಕರಣಗಳು ದಾಖಲಾಗುತ್ತೆ. ನಾವು ನಮ್ಮ ಕಡೆಯಿಂದ ಕೇಸ್ಗಳನ್ನ ಮಾಡ್ತಿರ್ತೀವಿ. ಬಟ್ ಸಾರ್ವಜನಿಕರು ದೊಡ್ಡ ಸಂಖ್ಯೆಯಲ್ಲಿ ಈ ಥರದ್ದೆಲ್ಲೇ ಗಮನಕ್ಕೆ ಬಂದು ಪೊಲೀಸ್ ಇಲಾಖೆಗೆ ತಿಳಿಸುವಂಥದ್ದು, ನಮ್ಮ ಕಚೇರಿಗೆ ತಿಳಿಸುವಂಥದ್ದು, ಈ ಥರದ್ದೆಲ್ಲ ಮಾಡೋದ್ರಿಂದ ಒಂದು ಭಯ ಹುಟ್ಟಾಕುವಂಥ ಪ್ರಯತ್ನ ಎಲ್ಲರ ಕಡೆಯಿಂದ ಆಗಬೇಕಾಗಿದೆ.